ನಮಸ್ಕಾರ. ಮೊದಲ ದಿನ Jasprit Bumrah ಆಂಗ್ರಿ ಸೆಲೆಬ್ರೇಷನ್ ಕಂಡು ದಂಗಾದರು Sam Konstats. ದಿನದಾಟದ ಬಳಿಕ ಕ್ಷಮೆ ಕೇಳಿದ ಕಾನ್ಸ್ಟಸ್ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮಗೆ ಅನಿಸುತ್ತದೆ, Jasprit Bumrah ಐದನೇ ಟೆಸ್ಟ್ ಪಂದ್ಯವನ್ನ Team india ಗೆ ಗೆಲ್ಲಿಸಿ ಕೊಡುತ್ತಾರಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಸದ್ಯ ಸಾಗುತ್ತಿರುವ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಐದನೇ ಟೆಸ್ಟ್ ಪಂದ್ಯವು ರೋಚಕತೆಯಿಂದ ಕೂಡಿದೆ ಸ್ನೇಹಿತರೆ. ಐದನೇ ಟೆಸ್ಟ್ ಪಂದ್ಯದ ಮೊದಲ ದಿನದಾಟದ ಕೊನೆಯ ಸೆಷನ್ನಲ್ಲಿ Jasprit Bumrah ಮತ್ತು Sam Konstats ರವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ವಾಸ್ತವವಾಗಿ ಮೊದಲ ದಿನದಾಟ ಮುಗಿಯುವುದಕ್ಕೆ ಇನ್ನೊಂದು ಓವರ್ ಬಾಕಿ ಇರುವಾಗ ಕೊನೆ ಓವರ್ ಬಾಲ್ ಮಾಡುವ ಜವಾಬ್ದಾರಿಯನ್ನ ಸ್ವತಃ ನಾಯಕ ಬುಮ್ರಾ ತೆಗೆದುಕೊಳ್ಳುತ್ತಾರೆ. ಈ ವೇಳೆ ಓವರ್ನ ಮೂರು ಎಸೆತಗಳನ್ನು ಎದುರಿಸಿದ Sam Konstats ಮೂರನೇ ಎಸೆತದಲ್ಲಿ ಸಿಂಗಲ್ ತೆಗೆದುಕೊಂಡು ನಾನ್ ಸ್ಟ್ರೈಕ್ಗೆ ಬಂದಿರುತ್ತಾರೆ. ನಾಲ್ಕನೇ ಎಸೆತವನ್ನ ಎದುರಿಸಿದ ಖವಾಜಗೆ ಯಾವುದೇ ರನ್ ಸಿಕ್ಕಿರಲಿಲ್ಲ. ಇದೇ ವೇಳೆ ಐದನೇ ಎಸೆತವನ್ನ ಬಾಲ್ ಮಾಡಲು ಬುಮ್ರಾ ಮುಂದಾಗುತ್ತಾರೆ. ಆದರೆ ಸ್ಟ್ರೈಕ್ನಲ್ಲಿದ್ದ ಖವಾಜ ಇನ್ನೂ ಬ್ಯಾಟಿಂಗ್ ಮಾಡಲು ಸಿದ್ಧವಾಗಿರಲಿಲ್ಲ. ಹೀಗಾಗಿ ಸ್ವಲ್ಪ ಸಮಯ ಕಾಯ್ದ ಬುಮ್ರಾ ಮತ್ತೆ ಬೌಲಿಂಗ್ ಮಾಡಲು ಮುಂದಾದರು. ಆಗಲೂ ಖವಾಜ ಸಿದ್ಧರಾಗಿರಲಿಲ್ಲ. ಇದರಿಂದ ಕೋಪಗೊಂಡ ಬುಮ್ರಾ, ನೀನು ಸಿದ್ಧನಾಗಲು ಎಷ್ಟು ಸಮಯ ಬೇಕಪ್ಪ ಎಂಬ ಅರ್ಥದಲ್ಲಿ ಸನ್ನೆ ಮಾಡುವ ಮೂಲಕ ಅಸಮಾಧಾನವನ್ನ ಹೊರಹಾಕಿದರು. ಇದೇ ವೇಳೆ ನಾನ್ ಸ್ಟ್ರೈಕ್ನಲ್ಲಿ ನಿಂತಿದ್ದ Sam Konstats ಸುಮ್ಮನೆ ತಮ್ಮ ಪಾಡಿಗೆ ತಾನು ಇರದೆ ಬುಮ್ರಾರವರ ಜೊತೆ ಜಗಳಕ್ಕೆ ಇಳಿದರು. ಇದನ್ನ ನೋಡಿದ ಬುಮ್ರಾ ಬೌಲಿಂಗ್ ಮಾಡುವುದನ್ನ ಬಿಟ್ಟು Sam Konstats ರವರ ಬಳಿಗೆ ಬಂದು ಮಾತನಾಡಲಾರಂಭಿಸಿದರು. ಬುಮ್ರಾಗೆ ತಂಡದ ಇತರೆ ಆಟಗಾರರು ಸಾಥ್ ನೀಡಿದರು. ಅಷ್ಟರಲ್ಲಿ ಅಂಪೈರ್ಗಳು ಮಧ್ಯ ಪ್ರವೇಶಿಸಿ ಇಬ್ಬರನ್ನ ದೂರ ಮಾಡಿದರು. ಇದಾದ ಬಳಿಕ ಕೊನೆಯ ಎಸೆತದಲ್ಲಿ ಖವಾಜರವರ ವಿಕೆಟ್ ಪಡೆಯುತ್ತಲೇ Team india ದ ಆಟಗಾರರ ಸಂಭ್ರಮವು ಮುಗಿಲು ಮುಟ್ಟಿತು. ಕೆಲವೇ ಎಸೆತಗಳ ಹಿಂದೆ Team india ವನ್ನ ಕೆಣಕಿದ್ದ ಕಾನ್ಸ್ಟಾಸ್ ರವರ ಬಳಿ ಓಡೋಡಿ ಬಂದಿ ತಂಡದ ಆಟಗಾರರು ಆಂಗ್ರಿ ಸೆಲೆಬ್ರೇಷನ್ ಮಾಡುವ ಮೂಲಕ ಕಾನ್ಸ್ಟಾಸ್ ರವರ ಮೈ ಚಳಿ ಬಿಡಿಸಿದರು. ಈ ವೇಳೆ ಬುಮ್ರಾ ಕೂಡ ಕಾನ್ಸ್ಟಾಸ್ ರವರ ಕಡೆಗೆ ತಿರುಗಿ ನೀನು ನನ್ನ ಮುಂದೆ ಏನೇನೂ ಅಲ್ಲ ಎಂಬಂತೆ ಸನ್ನೆ ಮಾಡುವ ಮೂಲಕ ಕಾನ್ಸ್ಟಾಸ್ ರವರನ್ನ ಬೀಳ್ಕೊಟ್ಟರು. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಇದೀಗ ಮೊದಲ ದಿನದಾಟದ ಮುಕ್ತಾಯದ ಬಳಿಕ ಈ ಘಟನೆ ಕುರಿತು ಮಾತನಾಡಿದ Sam Konstats ರವರು ಭಾವುಕರಾಗಿ ಈ ರೀತಿಯಾಗಿ ತಿಳಿಸಿದ್ದಾರೆ. ನನಗೆ ತಿಳಿದಿದೆ, ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ಕೇವಲ ಬುಮ್ರಾರವರಿಗೆ ಹೇಳುತ್ತಿದ್ದೆ. ಬದಲಾಗಿ ಯಾರ ಮನಸ್ಸನ್ನ ಘಾಸಿ ಮಾಡುವ ಉದ್ದೇಶ ಅಥವಾ ಯಾರನ್ನು ಅವಮಾನ ಮಾಡುವ ಉದ್ದೇಶ ನನ್ನದಾಗಿರಲಿಲ್ಲ ಎಂದು Sam Konstats ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Virat Kohli ಮತ್ತು Jasprit Bumrah modern day cricket ಕಂಡ ಇಬ್ಬರು ಶ್ರೇಷ್ಠ ಆಟಗಾರರಾಗಿದ್ದಾರೆ. ಇವರ ವಿರುದ್ಧ ಆಡುವುದೇ ದೊಡ್ಡ ಸಾಧನೆ. ಹೀಗಿರುವಾಗ ನಾನು ಅವರಿಗೆ ಹೇಗೆ ಅವಮಾನ ಮಾಡಲಿ ಎಂದು Sam Konstats ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನನ್ನನ್ನು ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಸಾಧ್ಯವಾದರೆ ಅವರಿಬ್ಬರು ನನ್ನನ್ನು ಕ್ಷಮಿಸಲಿ ಎಂದು ಭಾವುಕರಾಗಿ Sam Konstats ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾನು ಕ್ರಿಕೆಟ್ ಲೋಕದಲ್ಲಿ ಈಗಲೇ ನನ್ನ ಜೀವನವನ್ನು ಆರಂಭಿಸಿದ್ದೇನೆ. ಇಷ್ಟು ಬೇಗ ನನ್ನ ಜೀವನವನ್ನ ಮುಗಿಸಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ ಎಂದು Sam Konstats ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.